ಕೆಎಸ್ಆರ್ಟಿಸಿ ಬಸ್ ಪಾಟ ಕಟ್ಟಾಗಿ ಬಸ್ ಹೊಲಕ್ಕೆ ನುಗ್ಗಿರುವ ಘಟನೆ ಧಾರವಾಡದ ಬಲ್ಯಾಳ ಗ್ರಾಮದಲ್ಲಿ ನಡೆದಿದೆ. ಎದುರುಗಡೆ ಇದ್ದ ವಿದ್ಯುತ್ ಕಂಬ ತಪ್ಪಿಸಲು ಹೋಗಿ ಅನಾಹುತ ಸಂಭವಿಸಿದೆ ಎಂದು ತಿಳಿದು ಬಂದಿದೆ. ಚಾಲಕನ ಸಮಯ ಪ್ರಜ್ಞೆಯಿಂದ 30 ಜನರ ಪ್ರಾಣ ಉಳಿದಿದೆ.
ಅದು ಕವರ್ ಹೋದದ್ದು ಕೊಟ್ಟಾನ್ರಿ ನಮ್ಮ ಪಾರ್ಟ್ನರ್ ಕೈಯಾಗವ.
ಹಾಂ ರೀ.
ಕವರ್ ಹೋದಕ್ಕೆ ನಾ ಪಾರ್ಟ್ನರ್ಗೆ ಬಂದು ಹೇಳಿನ್ರಿ, ಪಾರ್ಟ್ನರ್ಗ ಮತ್ತೆ ಕವರ್ ಹೋಗಿಪ್ಪ ನೋಡಿಲ್ಲ ಗಾಡಿ ಅಂತ ಕೇಳ್ರಿ ನಾ. ಇಲ್ಲ ನೋಡಿದ ನೀವು ಸಾವಕಾಶ ಸಂಭಾಷ ಒಂದು ಡಿಪ್ಪ ಹಚ್ಬಿಡು ಅಂತ ನಾವು ಅಂದ್ಕೂಲಿ ಸಾವಕಾಶ ಬರೋ ಅಂದ್ರೆ ಮತ್ತೆ ಅದೊಂದು ಹೋಗ್ಬಿಟ್ಟು ಗಾಡಿ ನಿಂದಿರ್ಬೇಕು ಹೇಳ್ರಿ.
ಡಿಪೋ ಮ್ಯಾನೇಜರ್ ಹೇಳ್ಬೇಕಲ್ಲ ರೀ.
ಡಿಪೋ ಮ್ಯಾನೇಜರ್ ಫೋನ್ ಹೇಳಿವ್ರಿ ಅವ್ರಿಗೆ ರೀ.
ಅಲ್ಲ, ಹಿಂಗೆ
ನಾವು ಅಂದ್ರೆ ಇವು ಮಧ್ಯಾಹ್ನ ಸ್ಕ್ರೂ ಚೇಂಜ್ ಗಾಡಿ ರೀ ಇದು.
ಹಾಂ.
ಮಧ್ಯಾಹ್ನ ಸ್ಕ್ರೂ ಚೇಂಜ್ ರೀ ಇದು ಗಾಡಿ. ಸ್ಕ್ರೂ ಚೇಂಜ್ ಅಂತಂದ್ರೆ ಏನ್ ಮಾಡಕ ಬಲ್ರಿ, ನಾವು ಅವ್ನ್ ಬಿಟ್ಟು ಹೋದಂದ್ರೆ ತೊಗೊಂಡು ಹೋಗ್ಬೇಕಾಗತ್ರಿ.
ಹಾಂ. ಹ್ಞೂ.
ಈಗ ಅಕಸ್ಮಾತ್ ನಾವು ಏನಾರ ಏನಂತಾರ ಅಂದ್ರೆ, ಯಾವ ಬಂದಲ್ಲ ಹೋಗಿ ಬರೋಕೆ ಸಾವಕಾಶ ನೀನು ಅಂತಾರೆ ನಮ್ಗೆ. ಅದಕ್ಕೆ ನಾವೇನು ಸಾವಕಾಶದಿಂದ ಹೋಗಿ ಬಂದ ಒಂದು ಟ್ರಿಪ್ ನಾವು ಹಂಗಾರ ಹೋಗಿ ಅದನ್ನ ಗಾಡಿ ಬಿಟ್ರ ಅಂತ ಇದೊಂದು ಟ್ರಿಪ್ ಬಂದಿದ್ವಿ. ಬರೋಕೆ ಸ್ವಲ್ಪ ಒಂದು ಗಸನಿಗೆ ಅದು ಕವರ್ ಒಂದು ಹೋಗಿತ್ತು, ಮೇನ್ ಒಂದು ಹೋಗ್ಬಿಟ್ಟಿದ್ರಿ. ಮೇನ್ ಹೋದ್ರೆ ಸ್ವಲ್ಪ ಲೈಟ್ ಕಂಪದ ಸ್ವಲ್ಪ ಫರಕ್ ಆಯ್ತು, ಗಾಡಿ ಪಲ್ಟಿ ಹೋದ್ರೆ ಸೀದಾ ತೊಗೊಂಡ್ಬಿಟ್ಟಿನಿ ಗಾಡಿ ನಾನು.
ಈಗ ಯಾರ್ಯಾರು ಏನಾರ?
ಏನಾಗಿಲ್ಲ ಸರ್, ಯಾರಿಗೇನಿಲ್ಲ. ಅಟ್ಟ ಗಾಡಿಗೆ ಒಳಗೆ ಇದ್ದವ್ರಿಗೆ ಅಟ್ಟ ಸ್ವಲ್ಪ ಅಲ್ಲಿ ಒಳಗದಾರ ಯಾರು ತಳಗು ಬಿದ್ದಲ್ಲ ಬಿದ್ದ ಏನಾಗಿಲ್ಲ ರೀ.